Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಕಡಕೋಳ ಗ್ರಾಮಸ್ಥರಿಂದ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯಾಧ್ಯಕ್ಷರಾದ ಸೋಮನಗೌಡ ಮಾಲಿಪಾಟೀಲ್ ಅವರಿಗೆ ಸನ್ಮಾನ. ಹೌದು, ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಆರನೇ ನಿಯೋಜಿತ ರಾಜ್ಯಾಧ್ಯಕ್ಷರಾದ ಸೋಮನಗೌಡ ಮಾಲಿಪಾಟೀಲ್ ಅವರಿಗೆ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮಸ್ಥರಿಂದ ಅದ್ದೂರಿ ಸನ್ಮಾನವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸೋಮನಗೌಡ ಮಾಲಿಪಾಟೀಲ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ,
ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಗದಗ ಕಾರ್ಯಕ್ರಮ ಕೊಟ್ಟಿದ್ವಿ. ನಾನು ಬರೋದು ಎರಡು ಗಂಟೆ ಲೇಟ್ ಆಯ್ತಲ್ಲಿ. ಅಂದರೆ ಎರಡು ಹಳ್ಳಿಯೊಳಗೆ ಅಲ್ಲಿ ಪ್ರೋಗ್ರಾಮ್ ಇದ್ದಿಲ್ಲ. ನಾನು ಆ ಬರೋ ದಾರಿಯಲ್ಲಿ ಅಡ್ಡಗಟ್ಟಿ ನಮ್ಮ ಹುಡುಗರು ನಿಲ್ಲಿಸಿ ಸನ್ಮಾನ ಮಾಡಿ ಗದಗ ಕಳಿಸೋದ್ರಾಗ ಎರಡು ಗಂಟೆ ಆಯಿತು. ಯಾರಿಗೂ ಒಲ್ಲೆ ಅನ್ನಕ್ಕೆ ಬರೋದಿಲ್ಲ, ಯಾಕಂದರೆ ಎಲ್ಲರೂ ನನ್ನ ಅಧ್ಯಕ್ಷ ಮಾಡೋದ್ರಲ್ಲಿ ಶ್ರಮ ವಹಿಸ್ಯಾರ. ಮತ್ತು ಅವ್ರು ಒಲ್ಲೆ ಅಂದ್ಬಿಟ್ರೆ ಎಕ್ಸಾಮ್ ಸಿಟ್ ಆಗಿ ಮತ್ತು ಅವರು ನಾನು ನಿಮ್ಮನ್ನು ಬಿಟ್ಟ ಹೋಗಿ ಇದ್ರಾಗ ಹೆಂಗೆ ಕಾಂಗ್ರೆಸ್ ಬಿಟ್ಟು B J P, B J P ಬಿಟ್ಟು ಜೆ ಡಿ ಎಸ್ ಹೋಗ್ತಾರೆ. ನಮಗೊಂದು ಎರಡು ಪೀಟ್ ಆಗಿಬಿಟ್ಟವು. ಹರಿಹರದಾಗ ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಕೂಡಲ ಸಂಗಮಕ್ಕೆ ಹೋಗೋದು, ಕೂಡಲ ಸಂಗಮಕ್ಕೆ ಸಿಗೋದಿಲ್ಲ ಅಂದ್ರೆ ಇಡ್ಲಿ ಹರಿಹರಕ್ಕೆ ಹೋಗ್ತೀನಿ. ಹಿಂಗೆ ಹೆದರಿಕೆ ಹಾಕುವಂಥ ಯುವಕರಿಗೆ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ. ಹಿಂಗಾಗಿ ಗದಗಿನಲ್ಲಿ ಕಾರ್ಯಕ್ರಮ ಲೇಟ್ ಆಯ್ತು, ಅಲ್ಲಿ ಲೇಟ್ ಆಯ್ತು ಅಂತ ಮುಂಡ್ರಿಗೆ ಲೇಟ್ ಆಯ್ತು, ಮುಂಡ್ರಿಗೆ ಲೇಟ್ ಆಯ್ತು ಅಂತ ಬೆಳ್ಳಟ್ಟಿ ಲೇಟ್ ಆಯ್ತು. ಆ ಬೆಳ್ಳಟ್ಟಿ ಕಾರ್ಯಕ್ರಮದಲ್ಲಿ ನಾನು ಕರ್ಕೊಂಡು ಹೋಗಂತ ಡಾಕ್ಟರ್ ಶೇಖರ್ಗೆ ಹೇಳಿದೆ. ಐದು ಕಾರು ಈ ಕಡೆ ಬಂದವು, ಒಂದು ಕಾರ್ ಆ ಕಡೆ ದಾರಿ ತಪ್ಪಿಬಿಡ್ತು. ಈತ ನಮ್ಮನ್ನು ಮುಂದೆ ಇದ್ಕೊಂಡು ಟೂ ವೀಲರ್ನ್ಯಾಗ ಕರ್ಕೊಂಡ್ ಬಂದಿದ್ರೆ ಖಂಡಿತವಾಗ್ಲೂ ಕಡ್ಕೊಳಕ್ ಬರ್ತಿದ್ವಿ.
ನಂತರ ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯರಾದ ತಿಪ್ಪಣ್ಣ ಕೊಂಚಿಗೇರಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ,
ಏನೋ ಅನಿವಾರ್ಯ ಕಾರಣ ಅದನ್ನು ಮುಂದೂಡಿದ್ವಿ. ಅವತ್ತ ಭಾಳ ವಿಜೃಂಭಣೆಯಿಂದ ನಾವು ಎಲ್ಲ ಈಗ ತಯಾರು ಮಾಡ್ಕೊಂಡಿದ್ವಿ. ಇವತ್ತು ಆಕಸ್ಮಿಕ ಇದು ಅಂತ ಹೇಳಿ ಇವತ್ತು ನಮ್ಮೂರಲ್ಲಿ ಬೇರೆ ನಿಮ್ಮ ಮಗ್ಗದ ಹಳ್ಳಿಯಾಗ ಕಾರ್ಯಕ್ರಮ ಇದ್ದಕ್ಕೆ ಇದನ್ನು ಮತ್ತೆ ಇನ್ನು ಹೇಳಿದ್ರು ನಮ್ಮ ಹಿರಿಯ ನಮ್ಮ ಹಿರಿಯರು ದಾಂಡಲ ಆಯ್ತು, ಇವ್ರು ಆಯ್ತು, ಎಲ್ಲರೂ ಹೇಳಿದ್ರು ಅಂತ ಹೇಳಿ ಇವತ್ತು ಈ ಕಾರ್ಯ ಮೊನ್ನೆ ಒಂದು ಅಲ್ಲೆಲ್ಲ ಪೆಂಡಾಲ್ ಗಿಂಡಲ್ ಹೋಗಿದ್ವಿ. ಒಳ್ಳೆ ವಿಜೃಂಭಣೆಯಿಂದ ಮೂರ್ತ ಆರತಿ ಗೀತಿ ಎಲ್ಲ ಒಂದು ದೊಡ್ಡ ಫಂಕ್ಷನ್ನ ಮಾಡಿದ್ವಿ. ಆದ್ರೆ ಅನಿವಾರ್ಯ ಕಾರಣದಿಂದ ತಾವು ಆ ರೀತಿ ತಿರುಗ್ತದೆ. ಆದರೂ ಇವತ್ತು ಬಂದಿದ್ದಕ್ಕೆ ನಮ್ಮ ಕಡಕೋಳ ಗ್ರಾಮದ ವತಿಯಿಂದ, ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರ ವತಿಯಿಂದ, ಎಲ್ಲ ಸಮಾಜದಿಂದ ನಮ್ಮ ಊರಿಗೆ ಬಂದಿರಲ್ಲ, ಅದಕ್ಕೆ ಪ್ರಥಮ ಪ್ರಥಮವಾಗಿ ತಮಗೆ ಧನ್ಯವಾದವನ್ನು ಅರ್ಪಿಸ್ತೀನಿ ನಾನು. ಅದೇ ರೀತಿ ನಮ್ಮ ಇಲ್ಲಿ ಸುತ್ತಮುತ್ತಲ ಗ್ರಾಮದಲ್ಲೇ ನಮ್ಮ ಸಮಾಜ ಇರೋದು ಈ ಗ್ರಾಮದಲ್ಲಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಅದು ಒಳ್ಳೆ ಒಕ್ಕಟ್ಟಾಗಿ ಈಗ ಎಲ್ಲಿ ಇಲ್ಲೇ ಸುತ್ತಮುತ್ತಲಿನಲ್ಲೇ ಎಂಥ ದೊಡ್ಡ ದೊಡ್ಡ ಊರಿದ್ರು ಈ ಸರ್ಕಲ್ ಮಾಡಿಲ್ಲ, ಕಿತ್ತೂರು ಚೆನ್ನಮ್ಮ ಮೂರ್ತಿ ಮಾಡಿಲ್ಲ, ಎಲ್ಲರೂ ಒಕ್ಕಟ್ಟಾಗಿ ಊರನ್ನವರು ಮತ್ತು ಬೇರೆ ಸಮಾಜದವರು ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಸಮ ಅದಕ್ಕೆ ತಾವು ಪಟ್ಟಿ ಕೊಟ್ಟರೆ ಬೇರೆ ಸಮಾಜದವರು ಇಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಪಟ್ಟಿ ಚೆನ್ನಮ್ಮ ನಿಮ್ಗೆ ಒಬ್ಬಕ್ಕೆಲ್ಲ ರಾಣಿ ಚೆನ್ನಮ್ಮ ಅಂದ್ರೆ ಆಕಿ ಸ್ವಾತಂತ್ರ್ಯ ಕೊಟ್ಟಾಕಿ, ಆಕಿ ಎಲ್ಲ ನಮ್ಮ ಭಾರತಕ್ಕೆ ಒಂದು ತಾಯಿ ಈಗ ಅನೇಕ ಎಲ್ಲರೂ ಗುರು ಹಿರಿಯರು, ಎಲ್ಲ ಸಮಾಜದವರು ಇಲ್ಲಿ ಅದಕ್ಕೆ ಸಹಕಾರ ಕೊಟ್ಟರು. ಆದರೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಮಾಜದವರು ಸಹಕಾರ ಕೊಟ್ಟರು. ಆ ಮೂರ್ತಿ ಸ್ಥಾಪನೆ ಮಾಡೋಕ್ಕೆ ಎಲ್ಲ ಯುವಕರು, ನಮ್ಮ ಊರಣ್ಣರು, ನಮ್ಮ ಸಮಾಜದ ಹುಡುಗರು ಕಂಕಣ ಬದ್ಧರಾದರು. ನಾವು ಹಿರಿಯರು ಅವ್ರ ಕೈ ಜೋಡಿಸಿದ್ವಿ. ಅದು ಒಂದು ಏನೋ ಒಳ್ಳೆ ಕಾರ್ಯಕ್ರಮ ಆಯಿತು. ಮತ್ತು ಎಲ್ಲರೂ ಒಕ್ಕಟ್ಟಾಗಿ ಚಂದಾಗಿ ನಮ್ಮ ಸಮಾಜ ಒಳ್ಳೆ ರೀತಿಯಲ್ಲಿ ಐತಿ. ಯಾವುದೇ ನ್ಯಾಯ ನಿಗದಿ ಇಲ್ಲ, ಎಲ್ಲ ಸಮಾಜ ಕೂಡ ಹೊಂದಿಕೊಂಡು ಸಹಬಾಳ್ವೆಯಿಂದ ಬಾ ಬದುಕ್ತೀವಿ. ಅದಕ್ಕೂ ಎಲ್ಲ ಸಮಾಜರು ಈ ಸಮಾಜ ಹಚ್ಕೊಂತಾರೆ, ನಾವು ಅವ್ರನ್ನ ಹಚ್ಕೊಂತೀವಿ. ಈ ನಮ್ಮ ಕಡ್ಕೋದಲ್ಲಿ ಬಂತು, ನಮ್ಮ ಶಿರಹಟ್ಟಿ, ಅಖಂಡ ಶಿರಹಟ್ಟಿ ತಾಲೂಕಿನಲ್ಲಿ ಬಂತು ಈ ಸಮಾಜ. ಒಳ್ಳೆ ಸಮಾಜ, ಎಲ್ಲ ಕೂಡ ಬೆರೀತಾರ, ಎಲ್ಲ ಕೂಡ ಹೊಂದ್ಕೊತಾರ ಅಂತ ಹೇಳಿ ನಿಮ್ಮ ಆಶೀರ್ವಾದ ನಮ್ಮ ಸಮಾಜ ಮ್ಯಾಗ, ತಮ್ಮಂಥ ಹಿರಿಯರ ಆಶೀರ್ವಾದ ನಮ್ಮ ಊರ ಮ್ಯಾಗ ಇರಲಿ, ನಮ್ಮ ಸಮಾಜ ಮ್ಯಾಗ ಇರಲಿ ಅಂತ ಹೇಳಿ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಕಾರ್ಯಾಧ್ಯಕ್ಷ ಬಸವರಾಜ್ ತುಳಿ, ಸೋಮಣ್ಣ ಢಾಣ್ಗಲ್, ಯಲ್ಲಪ್ಪ ಇಂಗಳಗಿ, ಶೇಖರ ಹೈದ್ರಿ, ಶರಣಪ್ಪ ಹರ್ಲಾಪುರ್, ಸುರೇಶ್ ಬ್ಯಾಲಹುಣಸಿ, ಶರಣಪ್ಪ ಹೊಂಬಾಳ್, ರಾಮಣ್ಣ ಕೊಂಚಿಗೇರಿ, ಯಲ್ಲಪ್ಪ ಬಾಗೇವಾಡಿ ಸೇರಿದಂತೆ ಇನ್ನೂ ಅನೇಕ ವೀರಶೈವ ಲಿಂಗಾಯತ ಪಂಚಮಸಾಲಿ ಗಣ್ಯರು ಹಾಗೂ ಕುರುಬ ಸಮಾಜದ ಯುವಕರು, ಹಿರಿಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಗಣ್ಯರಿಂದ ಸೋಮನಗೌಡ ಮಾಲಿಪಾಟೀಲ್ ಅವರಿಗೆ ಸನ್ಮಾನ ಕೂಡ ನೆರವೇರಿಸಲಾಯಿತು.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ, ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: nine three eight zero four three nine six eight seven, eight zero five zero six zero six one six seven.